ಮಾಡ್ಕೊಂಡು ಹೋಗ್ತಾ ಇದ್ವಿ, ಆಟ ಆಟೋದಲ್ಲಿದ್ವಿ. ಬೈಕ್ ನಾನು ಸ್ಕಿಟ್ಟಾಗಿ ಬಿದ್ಬಿಟ್ಟಿದ್ದ, ತಲೆಯಿಂದೆಲ್ಲ ಬ್ಲಡ್.
ಫುಲ್ಲು
ನಾವೇನ್ ಮಾಡಿದ್ವಿ, ನಮಗ್ ಗಾಬ್ರಿ, ದೇವ್ರದ್ದು ಇದನ್ನ ಕುಂಕುಮ ಕೊಟ್ವಿ. ಅವ್ನು ಹೆಂಗ್ ಎದ್ದು ಹೋದ ಅಂದ್ರೆ ನಿಜ ಅವ್ನ್ ಸತ್ತೋದ ಅನ್ಕೊಂಡ್ಬಿಟ್ಟಿದ್ವಿ ನಾವು.
ಒಂಚೂರು ಪ್ರಾರ್ಥ ತೀರ್ಥ ಕಣ್ಣೆದ್ರಿಗೆ ಎದ್ದೋಗಿದ್ದು.
ಆರಾಮಾಗಿ
ಪವಾಡ ನಮ್ ಕಣ್ ಮುಂದೆನೆ ಪವಾಡ ತೋರ್ಸುತ್ತ ತಾಯಿ.
ಒಂದು ಸ್ಟಿಕ್ಕರ್ ಬೇಕಾ ನಡೆಯುತ್ತೆ, ತೆರೆದು ನಡೆಯುತ್ತೆ.
ಹಾ, ನಂಬಿಕೆ.
ನಂಬಿಕೆ ಕೇಳಿಸ್ಕೊಂಡ್ರ
ರಕ್ತ ಹರಿದೋಗ್ತಾ ಇತ್ತು ತಲೆಯಿಂದ.
ಅವ್ನಿಗೆ ಏನಿಲ್ಲ, ಚಿಪ್ ಕೊಟ್ಟು ಇದ್ ಮಾಡಿದ್ರು ಸಮರ ಅವ್ನಿಗೆ.
ನಮಗೆ ಅದೇ ಖುಷಿ ಆಗ್ಬಿಡ್ತು.
ಅವರಿಗೆ ಬರ್ರಿ ತಂಗಿ ಭಾವ ನಂಬಿಕೆನ ದೇವ್ರ ಕಂಡ್ರಪ್ಪ.
ದೇವ್ರಿದ್ದಾರೆ.
ನಿಮ್ಮ ಆಶೀರ್ವಾದ ನಿಮ್ ಪ್ರೀತಿ ಹಿಂಗೆ ಇರ್ಲಿ.
ನಮ್ಮ ಮನೆಯವ್ರು ಕರ್ಕೊಂಡ್ ಬರ್ತೀನಿ ಅಂದಿದ್ರು, ಅವರೇ ಒಬ್ಬರೇ ಬಂದಿದ್ರು ಮೊನ್ನೆ.
ಯಾವಾಗ ಎಚ್ಚರ ಆಯ್ತದೆ
ಇದು ಎರಡನೇ ಸರ್ತಿ ಬಂದಿದ್ದಾರೆ.
ಭಾವ ಮಾಡ್ಕಲ್ಲ ಭಾವ
ಹಾ, ಮಾಡ್ಕೊಳ್ಳಿ. ಮತ್ತೆ ಆಚಾರ್ಕೊಂಡಿದ್ಲಲ್ಲ, ಅದಾದ್ಮೇಲೆ ಹ್ಮ್ ಇವ್ರು ಆರಾಮ.
ಇವ್ರಿಗ
ಆರಾಮಾಗಿ
ಅದಾದ್ಮೇಲೆ ನಾನ್ ಬಂದಿದ್ದೆ, ಆಮೇಲೆ ಇವ್ರು ಬಂದ್ರು.
ಯಾ ಯಾವ ಊರು ತಂಗಿವ?
ನಮ್ದು ಬೆಂಗಳೂರಲ್ಲಿ.
ಬಳ್ಳಾರಿ ಇರೋದ್ರಿ.
ಚೆನ್ನಾಗಿದ್ದೀರಾ?
ಹಾ, ಇವಾಗ
ಇವ್ರು ಸ್ವಲ್ಪ
ಎರಡಿಗೆ ಫುಲ್ ಹುಷಾರಿರ್ಲಿಲ್ಲ ಅಂತ ನಾನ್ ಬಂದಿದ್ದು ನಿಜ.
ನಂಬಿಕೆ ನಿಜ,
ನಂಬಿಕೆ ನಮ್ ಫ್ಯಾಮಿಲಿಯಲ್ಲಿ ಎಲ್ಲರೂ ನಂಬ್ತೀವಿ ನೋಡ್ರಿ. ಮಗು ಆಗ್ಲಿಲ್ದಾರ
ನನ್ ನಂಬಲ್ಲ.
ಇವರು ನಮ್ಮ
ನಾವು ಎರಡನೇ ಸತಿ ನಾವು ಕೇಳಿರ್ಲಿಲ್ಲ. ಇಲ್ಲಿ ಗಂಟ ಅದಕ್ಕೆ ಇವ್ರು ಕರ್ಕೊ ಬಂದಿದ್ದು.
ಇವ್ರು ನಿಮ್ಮನ್ನ ನಂಬಿದ್ದಾರೆ, ನಾನ್ ನಿಮ್ಮನ್ನ ನಂಬಿದ್ದೀನಿ. ಗೊತ್ತಲ್ಲ, ಏ ದುಡ್ಡು ಕೊಡೋರು ನೀವೇ, ಬೈಸೋರು ನೀವೇ ಅಲ್ಲ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ನಾನ್ ನಂಬಿರೋದಕ್ಕೆ ಇವ್ರು ಕರ್ಕೊ ಬಂದಿನಿ. ಎರಡು ತಿಂಗಳಿಂದ ಕೋಮಾದಲ್ಲಿ ಇದ್ದಾನೆ, ಯಾವಾಗ ಹೇಳ್ತಾರೆ? ಎರಡು ಮಕ್ಳು ಚಿಕ್ಕವು.
ಹಂಗೆ ದಾನ ಬಿಡ್ಲಿ. ಏ ತೂಕ ಒಂದು ಅರ್ಧ ಎತ್ಕೊಳ್ರಲ್ಲ, ಅರ್ಧ ಅಪ್ಪ ಅರ್ಧ ಎತ್ಕೊಳ್ರಲ್ಲ, ಗಲಾಟೆ ಮಾಡ್ಬಿಡ್ರಿ. ಇಬ್ರು ಬಿಡ್ಕೊಳ್ರಿ ಮಕ್ಕಳು, ಬರ್ರಿ ಬಾ. ಅದು ಎತ್ಕೊಂಡು ಅಕ್ಕಿ ಮಕ್ಕಳು ಮೆಲ್ಲಕ್ಕೆ ಕೆಳಗೆ ಇಟ್ಕೊಳ್ಳಿ, ಟೈಮ್ ಆಯ್ತು ನಮಗೂ. ನಿಮಗೂ ಟೈಮ್ ಇಲ್ಲ, ನಮ್ಮ ಮಾತು ಟೈಮ್ ಇಲ್ಲ. ಕೆಳಗೆ ಇಳಿಸಿ ಮಕ್ಕಳ, ಕೆಳಗೆ ಹಾಕೊಳ್ರಿ, ಬೇಗ ಬೇಗ ಎಣಿಸಿ ಬಡಪಡ ಅಂತ ಅಂತ ಹಾಕೊಳ್ರಿ.
ಕೆಳಗೆ ಕೆಳಗಿಟ್ರು
ಲೋಟ ಒಬ್ರು ಎಣಿಸಿ, ಅರ್ಧ ಒಬ್ರು ಎಣಿಸಿ ಮಕ್ಕಳ. ಇನ್ನೊಂದಿಬ್ರು ಕರೆಸ ಟೈಮ್ ಆಯ್ತದೆ.
ಅದೇ
ಅಂದಾದ್ರೆ ಇದು ನಿಮ್ಮ ಕೊಡುಗೆ, ನಿಮ್ಮ ಕೂಡ ಅರ್ಧದಲ್ಲಿ ನಮ್ಮದು ದೊಡ್ಡ ಮಗನ ಶಾಲೆ, ದೊಡ್ಡ ಮಗ ಇವಾಗ ಇಲ್ಲಿ ಓದ್ತಿದ್ದಾನೆ. ದೊಡ್ಡ ಮಗನ ಶಾಲೆಗೆ ಮಕ್ಕಳಿಗೆ ಈ ತಟ್ಟೆ ಲೋಟ ನೀವು ಕೊಟ್ಟಿದ್ದು, ನೀವು ಒಂಚೂರು ಕೊಟ್ಟಿದ್ದು, ನಾವೊಂದು ಸ್ವಲ್ಪ ತಿಂದು ಬಡವರು ಸಹ ಹಂಚ್ಬಿಡ್ತೀವಿ. ತಟ್ಟೆ ಲೋಟಗಳು ಮತ್ತು ಅಕ್ಕಿ ರೇಷನ್ನು ಮತ್ತು ಒಂದು ಈ ಶಿಕ್ಷಕರಿಗೆ ಒಂದು ಸ್ವಲ್ಪ ನೀವು ಕೊಟ್ಟ ಉಡುಗೊರೆ ಸ್ಯಾರಿಗಳು ಅಷ್ಟೇ ಕೊಡ್ತೀನಿ, ಏನು ಕೊಡ್ತಾ ಇಲ್ಲ.
ಅಲ್ಲಿ ಕೌಂಟ್ ಮಾಡ್ಕೊಬ. ಹ್ಞೂ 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 ಬರ್ ಎಷ್ಟು ಎಣಿಸ್ತೀನೋ? ಹಾಂ, ತಟ್ಟೆ ತಿಕ್ಕು.
ಯಾಕೊಂಡ್ರೆ ಮಕ್ಕಳು
ಕೆಳಗೆ ಕೆಳಗೆ. ಹಾಂ, ಕೌಂಟ್ ಮಾಡು.
ಇಲ್ಲಿ ಇಲ್ಲಿ ಬಾ ಮಗಳೇ, ಗೊತ್ತಾಗಲ್ಲ.
ಅಲ್ಲ, ಆ ಕಡೆ ಹೋಗು. ಬಾ ನೀನು ಬಾ, ತಗೋ ತಟ್ಟೆ ತಗೋ. ಹಾಂ
ಕುಂಕುಮ
ಹ್ಞೂ ಕುತ್ಕೊಳ್ಳಿ.
ಹೋಗ್ಬೇಕಂದ. ಇಲ್ಲ ಇಲ್ಲ ಅಣ್ಣ,
ಕೊಡು. ಅಲ್ಲಲ್ಲ, ಹಂಗೆ ಎಣ್ಸಮ್ಮ.
ಒಂದೆರಡು ಏನ್ಸ್ಕಂದ
ಅಲ್ಲಲ್ಲ, ಹಿಂಗೆ ಎಣ್ಸ್ಕೊಂಡು ಹೋಗು.
ನಾನು ಕಟ್ ಮಾಡ್ಕೊಂಡು ಅಲ್ಲಿ ಸಿಕ್ಕ ತಂಬ ಮನೆಗೆ ಏನು ಇಂಗ್ಲೀಷ್ ಅಮ್ಮ ಕೊಡು.
ಮನೆಗೆ ಮನೆಗೆ
ನಿಮ್ಮಮ್ಮ ಏನು ಮಾಡ್ತಾರೆ? ಹಾಂ, ಗಾರ್ಮೆಂಟ್ಸ್ ಹೋಗುತ್ತೆ ಎಲ್ಲಿ? ಸಾರಲ್ಲ ಕಣಮ್ಮ ನಾನು.
ಅಣ್ಣ ಅಲ್ಲೇ ಬಿಡು.
ಏ ಸ್ವಾಮಿ ಜೂಟ
ತಗೋ ಚಿಕ್ಕಪ್ಪ ಅನ್ನು, ಎಲ್ಲ ಅಪ್ಪ ಅಂದ್ಬಿಡು ತಗೋ. ಇಲ್ಲಿ ಕಂದ ನನಗೆ ಇವತ್ತು ಬಂದಿಲ್ಲ ಕಂದ, ಹುಷಾರಿರಲ್ಲ ಅಂತ. ಏನು ಯಾವ ಜ್ವರ ಬಂದ ಜ್ವರ ಬಂದವೆ ಅಂತ ಹೇಳ್ತಾನಪ್ಪ. ಬೇಗ ಎಣಿಸಿ ಮಕ್ಕಳು, ನಂಗೆ ಲೆಕ್ಕ ಸಿಗ್ಬೇಕು.
ಬೇಗ ಬೇಗ ಬೇಗ.
ನೀವು ಊಟ ಮಾಡಿಲ್ಲಲ್ಲ, ಮಳೆ ತಿನ್ನೋ ಇಬ್ರು ಅಂತ ಊಟ ತಿನ್ನ
ಇಲ್ಲಿ ಇಲ್ಲಿ ಮಾಡಕ್ಕೆ ಸರಿ ಅಲ್ಲಿ ಹೊರಗೆ.
ತಿಂತಾರೆ. ಅಮ್ಮ ಕೊಡು ಮಕ್ಕಳೇ. ಹಾಂ,
ಸರಿ ಅಣ್ಣ ಬೇರೆ
ಇಸ್ಕೊ ಬೇಡ ಬೇಡ
ಫೋನ್ ಮಾಡು. ನಿಮಗೆ ನಿಮ್ ನೀವು ಕರೆಕ್ಟಾಗಿ ನಮ್ಮ ಲೆಕ್ಕ ಹೇಳ್ಬೇಕು ನೀವು.
ಇಪ್ಪತ್ತೆರಡು.
ಇಪ್ಪತ್ತೆರಡಾ? ಹಾಂ, ಅವಾಯ್ತೇನೋ? ಏ ಕೊಡಪ್ಪ, ಅಲ್ಲಿ ಕೊಡ, ಆ ಕಡೆ ತಟ್ಟೆ ಕೊಡ್ಲ. ಇದು ಆಯ್ತೇನೋ ಕೌಂಟಿಂಗು? ಹಾಂ, ಹೇಳ್ಬೇಕು. ನೀವು ಎಷ್ಟೆಷ್ಟು ಎಣ್ಸಿರಿ ನೀವು ಹೇಳ್ಬೇಕು.
ಮಕ್ಕಳ. ಏನ್ ಗೊತ್ತಾ, ಅಲ್ಲಿಂದ ಕಳಿಸಿದಾರಲ್ಲ ಕರೆಕ್ಟಾಗಿ ನೋಡಕ್ ಅಷ್ಟೇ ಕಣ.
ನೋ, ನೀವು ಎಣ್ಸಿರಾ? ಎತ್ತ ಬೈ, ಎಣ್ಸಿಲ್ವೇನಾ?
ಏ ಬರ ಮೇಲೆ ಬಿಡು, ಹಿಂಗೆಲ್ಲ ಬರೀಲಿ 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 ಮಕ್ಕಳ.
ತಗೊಳ್ಳಿ ತಗೊಳ್ಳಿ. ಎಣ್ಸಿ, ಎಷ್ಟಿದೆ? ಎಷ್ಟಾಯ್ತಾ? ಅಯ್ಯ ಬೇಗ ಕೇಳಲ್ಲ.
ಏನು ಮಕ್ಕಳ
ಎಣ್ಸಿ, ತಟ್ಟೆ ಎಣ್ಸಿ. ಇವು ಎಣ್ಸಿ, ಇವು ಇವು ಎಣ್ಸಿ, ಅವು ಎಣಿಸ್ತಾ ಇದ್ದಾರೆ.
ಇವರೆಲ್ಲ ಕನ್ಫ್ಯೂಸ್ ಮಾಡ್ಕೊಂತಾರೆ ಹುಡುಗರು.
ಏ ಇದು ಬರ್ರಿ ನೀವು. ಏ ತ ಲೋಟ ಎಣಿಸಿರಾ? ಎಷ್ಟಿದೆ ಲೋಟ?
ಎಂಬತ್ತೈದು.
ಎಂಬತ್ತು
ಎಂಬತ್ತೈದು ಐವತ್ನಾಲ್ಕು.
ಎಂಬತ್ತೈದು
ಐವತ್ನಾಲ್ಕು.
ಲೋ ದಡ್ಡ, ನೂರೈವತ್ತು ನೂರೈವತ್ತು ಚೆಕ್ ಮಾಡಿ ಹೇಳ್ರಲ್ಲ. ನೂರೈವತ್ತು
ಎಂಬತ್ತೈದು ಐವತ್ನಾಲ್ಕೇನಾ?
ಟೋಟಲ್ ನೂರೈವತ್ತು ನೂರೈವತ್ತು ಲೆಕ್ಕ ಕೊಟ್ಟಿರೋದು ಇದಾವ ನೋಡಿ. ಕಮ್ಮಿ ಇದ್ರೆ ಅವತ್ತು ಇಸ್ಕೊಳ್ಳೋಣ ವಾಪಸ್ಸು, ಅರ್ಥ ಆಗುತ್ತಾ?
ತೊಂಬತ್ತು ಲೆಕ್ಕ ತಟ್ಟೆಗೆ ಎಣ್ಸಿರಿ ಹೆಂಗೆ?
ಹಿಂಗೆ ಹಿಂಗೆ ಎಣ್ಸಿ ಮಕ್ಕಳ, ಹಿಂಗೆ ಹಿಂಗೆ ಏನ್ ಸಿಕ್ಕಂದ ಹಿಂಗೆ. ಹ್ಞೂ, ಎಣ್ಸಿ ಬೇಗ ಎಣ್ಸಿ, ಲೇಟ್ ಆಗುತ್ತೆ. ಬೊಮ್ಮೆ ಒಬ್ಬೊಬ್ಬರ ಫೋನ್ ಮಾಡ್ಕೊಳ್ಳಿ.
ಎಷ್ಟಪ್ಪ ತಟ್ಟೆ ಎಷ್ಟಾಯ್ತಪ್ಪ?
ಹೆಂಗೆ ಎಣ್ಸಿದ್ರೆ ಗೊತ್ತಿಲ್ಲ.
ಕುತ್ಕೊಳ್ಳಿ, ಕುತ್ಕೊಳ್ಳಿ.
ಕಾಲ್ ಬರ ನೋವಾಯ್ತು, ಕುತ್ಕೊಂಡ್ಬಿಡ್ತೀನಿ ಬೇಜಾರಾಗ್ಬಿಡುತ್ತೆ.
ಹಾಂ ಹಾಂ, ತಟ್ಟೆ ಎಷ್ಟಾಯ್ತಪ್ಪ?
ತಟ್ಟೆ
ನೀನು ನಲ್ವತ್ತಾರ?
ಇಪ್ಪತ್ಮೂರು.
ಅರವತ್ನಾಲ್ಕು. ಇನ್ನೂ ಇದೆಯಾ?
ಇಲ್ಲ.
ಇಲ್ಲ, ಅಲ್ಲಿ ಅಲ್ಲಿ ಅಪ್ಪ ಅರವತ್ನಾಲ್ಕು. ಹಾಂ, ಯಾವ ಅದು?
ಇಪ್ಪತ್ಮೂರು ಅವೆ ಇವು.
ಇಪ್ಪತ್ತ್ಮೂರಾ? ಹಾಂ, ನೆಕ್ಸ್ಟ್.
ಸರ್ ಇಲ್ಲ, ಹೆವಿ ಹೆವಿ ಸರ್ ಲೆಕ್ಕ ಜಾಸ್ತಿ ಹೇಳ್ತಾರೆ ನಿಮ್ಗೆ ಇವರು.
ಇಲ್ಲ ಸರ್, ಕರೆಕ್ಟಾಗಿ ಐತೆ.
ಹಾಂ,
ಇಲ್ಲ ಇಲ್ಲ ಮಕ್ಕಳ, ನೀವು ಡಬ್ ಡಬಲ್ ಹೇಳ್ತೀರಲ್ಲ ಈ ಮಕ್ಕಳು. ಒಂದು ಕೆಲಸ ಮಾಡಿ, ತಟ್ಟೆ ಇಬ್ಬರು ಎಣ್ಸಿ, ಲೋಟ ಇಬ್ಬರು ಎಣ್ಸಿ.
ಕರೆಕ್ಟಾಗಿ ಎಣಿಸ್ಬಿಡಿ.
ಸುಮ್ಮನೆ ನೀವಿಬ್ರು ಇವಾಗ ಇವಾಗ ನೀವು ತಟ್ಟೆ ಇಬ್ಬರು ಎಣ್ಸಿ, ನೀವು ಇಬ್ಬರು ಲೋಟ ಎಣಿಸಿ ಮಕ್ಕಳ.
ನೀವಿಬ್ರು ಲೋಟ ಎಣಿಸಿ. ನೀನು ಹಾಂ ತಟ್ಟೆ ಎಣಿಸಿ.
ಏ, ನೀವಿಬ್ರು
ಲೋ ನೀನು ಎಣಿಸಿ ನೀನು ಎಣಿಸಿ ಲೆಕ್ಕ ಜಾಸ್ತಿ ಆಗುತ್ತೆ ಕಂದ.
ಅಲ್ಲ, ಅದು ಅದು ಲೆಕ್ಕ ಹೇಳಿದ್ರಾ?
ನಾನು ನಲ್ವತ್ತಾರು.
ಟೋಟಲ್ ಆಗಿ ಹೇಳ್ಬೇಡಿ, ಇಬ್ಬಿಬ್ರು ಎಣಿಸಿ.
ನೀನು ಟೋಟಲ್ ಎಷ್ಟು ಎಣಿಸಿದ್ಯಾ?
ನಾನು ಅರವತ್ನಾಲ್ಕು ಎಣ್ಸಿದ್ದೀನಿ. ನಾನು ನಲ್ವತ್ತಾರು.
ಅರವತ್ನಾಲ್ಕು. ಹಾಂ, ಇನ್ನು ಉಳಿದಿದ್ದು ಎಣಿಸ್ಬಿಡಿ ಈಗ ಎಲ್ಲ. ತಗೋ, ಇನ್ನೊಂದು ನೀನು ತಗೊಂಡು.
ಫಸ್ಟಿಂದ ಎಣಿಸ್ತಾ ಅಲ್ವಾ ಅದೇ?
ಹಾಂ
ಹ್ಞೂ ಮಗನೇ, ಈಗ ಹೊಸ ಹೊಸ ಕೌಂಟ್ ಈಗ ಕೌಂಟ್ ಮಾಡು
ಸರ್, ಇವು ಇಪ್ಪತ್ಮೂರು ಇದ್ದಾವೆ.
ಸರ್. ಇಪ್ಪತ್ತ್ಮೂರು ಕಳಿ ಸರ್, ಹೊಸ್ದಾಗಿ ಹೇಳ್ತೀನಿ ಸರ್.
ಸರ್ ನಮಸ್ತೆ. ಹಾಂ ಹೇಳಿ.
ಮಗಳೇ ಇಪ್ಪತ್ತ್ಮೂರು ಯಾಕಂದ ಇಲ್ವಾ ಕಂದ?
ಹಾಂ, ಇಪ್ಪತ್ಮೂರು ಇದ್ದಾವೆ.
ಇಲ್ಲ ಎಣ್ಸು ಮಗಳೇ.
ಹದಿನೆಂಟು.
ಹ್ಞೂ
ಕೊಡಪ್ಪ ನನಗೆ
ಹಾಂ
ನಂಗೆ ಬರೆಯಕ್ಕೆ ಬರೋದಲ್ಲ, ಬರುತ್ತವಾ?
ಎಲ್ಲಿ ಬೋರ್ಡಲ್ಲ? ಆಯ್ತು. ಹ್ಞೂ ಅದೇ ಈಗ ನಾಳೆ ಕಟ್ಸಿರಲ್ಲ.
ಎಲ್ಲ ಕನ್ಫ್ಯೂಸ್.
ಐವತ್ತೆರಡು. ನೀವು ಐವತ್ತೆರಡು.
ಹಾಂ ಹಾಂ ಈಗ ಅದೇನು ಹೇಳ್ತಾರೋ ನ್ಯೂಟ್ರಿಷನ್ ತಗೊಂಡ್ರೆ ಆ ಥರ ಬರೋದು ಒಂದು ಐದು ಚೀಲ ಕೊಡ್ತೀನಿ.
ಐವತ್ತೆರಡು ಇದಾವ? ಅವು ಅದೇ ಪಕ್ಕದ ಮಗಳೇ
ಹಾಂ ಅಣ್ಣ ಆಯ್ತು ತಗೊಂಡ್ರೆ
ಐವತ್ತೆರಡು. ಐವತ್ತೇಳು ಇವು.
ಐವತ್ತೆರಡು ಐವತ್ತೇಳು ಬರೀಕಂತ
ಆಯ್ತು ಆಯ್ತು ತಗೊಂಬರ್ರಿ. ಅದು ಏನು ಬೇಕೋ ಅದು ಮಾಡ್ಕೊಂಬರ್ರಿ, ನಮ್ಮ ಕಡೆಯಿಂದ ಏನಾಗುತ್ತೋ ಮಾಡ್ಕೊಡೋದು.
ಅದೆಷ್ಟು ಹೇಳ್ಸಿ ಮಗಳೇ, ಈಗ ಲೆಕ್ಕ ಸಿಗುತ್ತೆ. ಈಗ ನೀ ಬಾಂಬಲ್ಲಿ ನೀವು ಎಷ್ಟು ಮಗಳೇ ಇವು?
ಹಾಂ ಆಯ್ತು ಆಯ್ತು.
ಇಪ್ಪತ್ತ್ಮೂರು.
ತಟ್ಟೆ ಇಪ್ಪತ್ಮೂರು ಬರ್ಕಂತ, ತಟ್ಟೆ ಬೇರೆ ಲೋಟ ಬೇರೆ.
ಇರಲಿ ಇರಲಿ
ಅದೇನು ಮಗಳೇ ಅದಕ್ಕಂದ
ಇರಲಿ ಇರಲಿ ಇರಲಿ,
ತಟ್ಟೆ ಸಪ್ರೇಟ್ ಇಪ್ಪತ್ಮೂರಾ?
ಒಂದು ತಟ್ಟೆ ಸಪ್ರೇಟ್ ಬರೀ.
ಅನುಕೂಲ ಆಗುತ್ತೆ ಅಂದ್ರೆ ಏನಾರು ಮಾಡೋಣ.
ಅದು ನೀನು ಎಣಿಸು ಎಷ್ಟು ಮಕ್ಕಳು?
ಆಯ್ತು ಆಯ್ತು.
ಇದೊಂದು ನಲವತ್ತೆಂಟಾ?
ಅದೇ
ಮೂರು ಸಾವಿರ ನಲವತ್ತೆಂಟು ಬರ್ಬೇಕಂತ ಕರೆಕ್ಟಾಗಿ ಎಣಿಸಿದೆ ಮಗಳೇ?
ನಲ್ವತ್ತೆರಡು ಅವೆ.
ಹಾಂ, ನಲವತ್ತೆರಡು ಬರೀ. ನೂರ ಎಪ್ಪತ್ತು ಸರಿ. ಅದೇ ಮಾ ತಟ್ಟೆ ಹದಿನಾರು, ಲೋಟ ನಲವತ್ತೆರಡು ಹೇಳ್ತಾರೆ ನೋಡಿ,
ನಲ್ವತ್ತೆರಡು.
ನಲವತ್ತೆರಡು. ಮೂರು ಕೌಂಟ್ ಮಾಡಮ್ಮ. ನೀನು ಎಣಿಸ್ಕೊಂಡೆ ನಲವತ್ತು ಇಪ್ಪತ್ತ್ಮೂರು ಹದಿನಾರು ಬರೀಮ್ಮ.
ಇಪ್ಪತ್ತ್ಮೂರು.
ತಟ್ಟೆ ತಟ್ಟೆ ಹದಿನಾರು ಇಪ್ಪತ್ತ್ಮೂರು ಬರ್ದಿಲ್ಲಮ್ಮ ಅಂತಕ ಹದಿನಾರು ಬರೀ.
ಇವ
ಇವೇಣಿಸ್ಬೋದು ಸರಿ. ಈಗ ನೀವು ಟೋಟಲ್ ಅಭಯ ಹೇಳಂತೆ ಹದಿನಾರು ತಟ್ಟೆ ಮೂರು ಥರ ಆಯ್ತಾ? ಇನ್ನು ಇಲ್ಲಿ ಇದು ಬರ್ಕ ಮಗಳು ಇಲ್ಲಿ ಅವರು ಪಟ್ಟಿ ಸಾರ್ ಅಂತಾರೆ.
ಏನು ಹೇಳಿರ್ತಾರೆ, ಜೀನಿಯಸ್ ಅಂತಾರೆ.
ಹಾಂ ನೋಡಿ ಕ್ವಾಲಿಟಿ ನೋಡಿ, ಆ ಕ್ವಾಲಿಟಿ ಹೇಳಿರೋದು ನಾನು.
ತಟ್ಟೆ ಫುಲ್ ಮಾಡ್ಲಾ?
ಹಾಂ ಕ್ವಾಲಿಟಿ ನೋಡಿ, ಆ ಆ ಕ್ವಾಲಿಟಿ ನಮಗೆ ತೋರಿಸಿದಾರಾ?
ಹಾಂ
ತಗೊಂಬಿಲ್ಲ. ಇದು ನಂಗೆ ತೋರಿಸಿ ನೋಡಿ ಕ್ವಾಲಿಟಿ ನೋಡಿ, ಕಮ್ಮಿ ಮಾಡಿ ನೋಡಿ. ನನಗೆ ಬರುವಾಗ ಹಿಂಗೆ ಕೊಡ್ತಾರೆ ಕ್ವಾಲಿಟಿ.
ಹಾಂ ಹಾಂ
ಅವ್ರು ಕೊಡ್ತಾರೆ ತಟ್ಟೆ ತೋರಿಸೋರು ನಮ್ಮ ದೊಡ್ಡ ತೋರಿಸ್ತಾರೆ ನೋಡಿ, ಕನ್ಫ್ಯೂಸ್ ಹೆಂಗೆ ಮಾಡ್ತಾರೆ ಅಂತ.
ಹಾಂ ಹಾಂ ಹ್ಞೂ ಹಾಂ ಹಾಂ ಅದೇ ಅದೇ.
ಡೇಟ್ ಒಂದೇ, ಹೆಸರು ಒಂದೇ ಹಾಕ್ತಾರೆ. ಕೊಡ್ಕಂದ ನೋಡಿ ಹೆಂಗೆ ಒಳಗಡೆ ಹಾಕಿರ್ತಾರೆ ನೋಡಿ, ಈ ಥರ ಮೋಸ ಮಾಡ್ತಾರೆ ಅವ್ರು ತಟ್ಟೆ ಕೊಡೋರು.
ಹಾಂ
ಅಲ್ಲೊಂದು ಕೊಡ್ಕಂದ ಇದು ಇದು ಮಗಳೇ ನೋಡಿ ಸರ್, ಇಲ್ಲಿ ನಾವು ತರೋದೇ ರೇಟ್ ಕೊಡೋದೇ ಬೇರೆ.
ಹಾಂ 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 ಚೆನ್ನಾಗಿದೆ.
ಅವ್ರು ಕೂಡ ನೋಡಿ ಇದು ಕ್ವಾಲಿಟಿ ಚೆನ್ನಾಗಿದೆ.
ತಟ್ಟೆ ಫುಲ್ ನೂರ ನಲ್ವತ್ತೈದು.
ಐವತ್ತು ಕಂದ ಕನ್ಫ್ಯೂಸ್ ಆಗವೆ ನೋಡಿ. ನೋಡಿ ಐದು ತಟ್ಟೆ ಕಮ್ಮಿ ಕೊಟ್ಟಿದ್ದಾರೆ.
ಹೌದು
ಇದಕ್ಕೆ ಲೆಕ್ಕ ಮಾಡಿ ಲೆಕ್ಕ ಮಾಡೋ ಉದ್ದೇಶ ನೋಡಿ ಸರ್. ನೋಡಿ ತಟ್ಟೆ ತೋರಿಸುವಾಗ ಹಿಂಗೆ ತೋರಿಸ್ತಾರೆ ನಿಮಗೆ.
ಹೌದು,
ಈಗ ಪಕ್ಕಿ ಬಂದಾಗ ಹಿಂಗೆ ತೋರಿಸ್ಬಿಡ್ತಾರೆ ನೋಡಿ ಸರ್ ಕ್ವಾಲಿಟಿ ಹೆಂಗಿದೆ, ನಿಮಗೆ ಕಳಿಸ್ಬಿಡ್ತೀವಿ ಅಂತ.
ಅದೇ ಅದೇ.
ನಾವು ಲೆಕ್ಕ ಹಾಕಲ್ವಲ್ಲ ನೋಡಿ.
ಹಾಂ ಹಾಂ ಅದೇ ಹಾಂ ಹಾಂ ಹೌದು ಹಾಂ ತುಂಬ ಇದಾಗಿದ್ದಾವೆ.
ಇದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಈ ತಟ್ಟೆ ಬೇರೆ, ಈ ತಟ್ಟೆನೇ ಬೇರೆ ಬೇರೆ ಹಾಕಿ ನೋಡಿ. ನೋಡಿ ಹೆಂಗೆ ಹೆಂಗೆ ಹೆಚ್ಚು ಕಮ್ಮಿ ಮಾಡಿ ಕಳಿಸಿ ನೋಡಿ.
ಹಾಂ ಹಾಂ ಅದೇ ಬೇರೆ ಕ್ವಾಲಿಟಿ ಇದೆ.
ಅದೇ ಬೇರೆ ಕ್ವಾಲಿಟಿ ನೋಡಿ, ಹಿಂಗೆ ಬೇರೆ ಬೇರೆ ಮಾಡಿ ಕಳಿಸ್ತಾರೆ. ನಾವೇನು ಮಾಡ್ತೀವಿ, ಲೆಕ್ಕ ಕೊಟ್ಟಿರ್ತೀವಿ ನಿಮಗೆ.
ಹಾಂ
ಅವ್ನಿಗೆಲ್ಲ ಏನಾಗುತ್ತೆ, ಲೆಕ್ಕ ಕನ್ಫ್ಯೂಸ್ ಆಗ್ಬಿಡುತ್ತೆ.
ಹಾಂ
ಇನ್ನೊಂದ್ಸರಿ ಏನು ಸಿಗಲ್ಲ ನೂರೈವತ್ತು ತಟ್ಟೆ ಮಕ್ಕಳು ತಟ್ಟೆ ನೂರೈವತ್ತು ಏನು ಮಗ ಏನು ಇದು ಕ್ವಾಲಿಟಿ ಇದೆ ನೋಡಿ.
ಇದು ಕ್ವಾಲಿಟಿ ಇದೆ ಇದು.
ಹಿಂಗೆ ಹಿಂಗೆ ಹಾಕಿ ಕಳಿಸ್ಬಿಡ್ತಾರೆ.
ಹಾಂ ಹಾಂ ಸರಿ.
ತೋರಿಸುವಾಗ ಕ್ವಾಲಿಟಿ ತೋರಿಸ್ತಾರೆ, ಕೊಡುವಾಗ ಕ್ವಾಲಿಟಿ ಕೊಡೋದಿಲ್ಲ.
ಜೊತೆ
ಹಾಂ ಇದು ಅದು.
ಸ್ಟಿಕ್ಕರ್ ಸ್ಟಿಕ್ಕರ್ ಒಂದೇ ಹೊಡೆದಿರ್ತಾರೆ.
ತಟ್ಟೆ ಕೊಡು ಬಂದು ಒಂದು ಎತ್ಕೊಂಡ್ಬಿಡು ತಟ್ಟೆ
ಹಾಂ ಇಲ್ಲ, ಇದು ಬೇರೆ ಇದೆ.
ಬೇರೆ ಇದೆಯಾ
ನೋಡ್ಕೊಂಡ್ಬಿಡ್ತೀನಿ
ಹಾಂ
ನೋಡಿ, ಹಂಗೆ ಹಾಕ್ಕೊಡ್ತಾರೆ.
ನೋಡ್ಕೊಂಡ್ಬಿಡ್ತೀನಿ ಕೊಡು ಒಂದು.
ಕರೆಕ್ಟ್ ಲೆಕ್ಕ ಕನ್ಫ್ಯೂಸ್ ಆಗ್ಬಾರ್ದಕ್ಕಂತ ನಾವು ಮತ್ತೆ ಲೆಕ್ಕ ನಂಗೆ ಕನ್ಫ್ಯೂಸ್ ಆಗ್ಬಾರ್ದಕ್ಕಂತ ಇಪ್ಪತ್ತ್ಮೂರ ಇನ್ನೊಂದ್ಸರಿ ಎಣ್ಸಿ ಮಕ್ಕಳ ನೋಡಿ.
ಚೆನ್ನಾಗಿ.
ಲೋಟ ನೂರೈವತ್ತೊಂದು ಕರೆಕ್ಟ್ ಇದೆ ಕಂದ
ಯಾರು ಯಾರಿಗೆ
ಚೆಕ್ ಮಾಡ್ತಾರೆ.
ಯಾರು?
ನರಸಿಂಹ.
ಓಹೋ ಹೋ ಅವನಾ?
ಇಪ್ಪತ್ಮೂರು ಇಪ್ಪತ್ಮೂರು ಇದಾವೆ.
ಏನಪ್ಪ ಚೆಕ್ ಮಾಡ್ದೇನಾ?
ಸಾ ಪುನೀತ ಸಹ ಇಸ್ಕೊಂಡಿದ್ದು.
ಹಾಂ ಹಾಂ
ನಮ್ಮ ಹುಡುಗನಿಗೊಂದು ಅವರು ಅವನಿಗೆ ನಮ್ಮ ತಮ್ಮ ನಮ್ಮ ಮಗ ಎಲ್ಲ ಮನೆಗೆ ಮಾಡಂಗಿಲ್ಲ, ಬಟ್ ಅವನು ಒಂದು ತಟ್ಟೆ ಈ ಥರ ಒಂದು ಯಾವುದೋ ಒಂದು ಬರೋದು ಸಿಗುತ್ತಲ್ಲ ಒಂದು ಕೊಟ್ಬಿಟ್ರೆ, ಯಾಕಂದ್ರೆ ಅವ್ನಿಗೆ ಎಲ್ಲ ಮನೆಗೆ ಆಗೋದಿಲ್ಲ ಸರ್ ಅದು.
ಯಾವ ಹಾಂ, ಆಯ್ತು, ಬೇರೆ ಒಂದು ಸ ಆಯ್ತು ಆಯ್ತು ಆಯ್ತು. ಒಂದು ಲೋಟ, ಒಂದು ತಟ್ಟೆ ಅವ್ನಿಗೆ ಸಪ್ರೇಟ್ ಕೊಡಿ.
ಹೇಳ್ಸ್ಕಂದ ಒಂದು ತಟ್ಟೆ ನೋಡಿತಾರೆ, ಒಂದು ಯಾವುದೋ ಒಂದು ತಟ್ಟೆನ ಚಿಕ್ಕದಾಗಿರೋದು ಒಂದು ಅವ್ರಿಗೆ ಕ್ವಾಲಿಟಿ ಥರ ಕೊಟ್ಬಿಟ್ರೆ ತೊಗೊಳ್ಳಿ, ಅವ್ನಿಗೆ ಕೊಟ್ಬಿಡಿ.
ಅದೇ ಅವ್ನು ಸಪ್ರೇಟು.
ಮತ್ತೆ ನೆನಪಿಡಿದ ನೀವೇ ಲೋಟ ಒಂದು ಲೋಟ ಕೊಡಿ ಕಂದ ಅವನ ಮಕ್ಕಳು ಎಲ್ಲ ಮಲ್ಲಿಗೆ ಮಾಡಂಗಿಲ್ಲ, ಅದಕ್ಕೋಸ್ಕರ ಸಾಕು.
ಅದೇ ಒಂದು ಲೋಟನೂ ಕೊಟ್ಬಿಡಪ್ಪ.
ಒಂದು ಒಂದು ಕೊಡ್ಕಂದ ಮಕ್ಕಳು ಆರಾಮಾಗಿರ್ಲಿ, ಓದ್ಲಿ, ನೆಮ್ಮದಿಯಾಗಿರ್ಲಿ.
ಒಂದು ಒಂದು ಕೊಡು.
ನೀವಿಬ್ರಿಗೆ ಸ್ಟಿಕ್ಕರ್ ಕೊಟ್ಟ ಮಗಳ ನಾನು. ನಿಮ್ಮ ನಿಮ್ಮ ತಾಯಿ ಏನು ಮಾಡ್ತಾರೆ? ನಿಮ್ಮ ತಾಯಿ ಏನು ಮಾಡ್ತಾರೆ? ಎಲ್ಲ ಮನೆಗಿದ್ದು ಕೆಲಸ ಮಾಡೋರು ಯಾರು? ಕೆಲವೊಂದು ತಟ್ಟೆ ಲೋಟನ ಅವ್ರಿಗೆ ಕೊಟ್ಬಿಟ್ಟು ಅವನಿಗೆ ತಟ್ಟೆ ಅವ್ರು ಇಟ್ಕೊಂತಾರೆ.
ಆಯ್ತು ಆಯ್ತು
ಇದರೆಲ್ಲ ಮಿಕ್ಕಿದ ಕೊಟ್ಬಿಡಿ ಸರ್. ಇದರಲ್ಲಿ ನೂರೈವತ್ತಿದ್ದಾವೆ, ಕೊಟ್ಟು ಮಿಕ್ಕಿ ಇಟ್ಕೊಳ್ಳಿ, ಕಷ್ಟಕ್ಕೆ ಬರುತ್ತಂತೆ.
ಹಾಂ, ಆಯ್ತು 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 ಆಯ್ತು.
ಅಕ್ಕಿ ಒಂದು ಚೀಲ ಕೊಟ್ಟು ಸಾಕಲ್ಲ? ಹಾಂ,
ಈಗ ಅದು ಇಪ್ಪತ್ತೆರಡಕ್ಕೆ ಅಂದ್ರಿ, ಬರಲಿಲ್ಲ. ಅದೇ ಸ್ವಲ್ಪ ಅದೇ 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 ಅದೇ
ಇಪ್ಪತ್ತೆರಡಕ್ಕೆ ಹಿಂಗೇನು ಎಲ್ಲ ಹೋಗ್ಬಿಡ್ತೀವಿ, ಆಗೋದಿಲ್ಲ. ನೋಡಿ ಈಗ ನೋಡಿ ನೋಡಿ ಎಷ್ಟು ಕೊಡ ಒಂದೀಗ ಎಲ್ಲ.
ಅಲ್ಲ, ಸೀರಿಯಸ್.
ಸರಿ.
ಇಷ್ಟು ಲೆಕ್ಕ ಕೌಂಟ್ ಮಾಡ್ತೀರಿ ನೀವು?
ಹ್ಞೂ
ಇವು ಸೇರಿಸಿದ್ರೆ ಇಲ್ವಾ?
ಫೇಲ್ ಮಾಡ್ತಿದ್ದೆ ನಿಮ್ಮನ್ನು.
ಇವು ಇವು ಏ ಇವು
ಇಲ್ಲಿ ಮಕ್ಕಳ, ಇಲ್ಲಿ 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 ಐದು ಐದು ಮಕ್ಕಳ, ಅಲ್ಲೊಂದು ಒಂದು ಐದು ಐದು ಕಂದ.
ಎರಡು. ಹಾಂ, ಇಲ್ಲೊಂದಿದೆ. ಐದು ಐದು ಐದು.
ಐದು ಹಾಕೋ.
ಹಾಂ, ಐದು
ನಿಮ್ಮಿಬ್ಬರಲ್ಲಿ ನಿಮ್ಮ ನಿಮ್ಮ ಮನೇಲಿ ತುಂಬ ಬಡವರು ಯಾರು? ನಿಮ್ಮೂರಿನಲ್ಲಿ ಇಬ್ಬರಿಗೆ ಆಪ್ಷನ್ ಕೊಡ್ತೀನಿ.
ಆಯಿತು. ನೀವು ಲೆಕ್ಕ ಮಾಡಿದ್ರೆ ಇಷ್ಟೊತ್ತು ಮಾಡಿದ್ರೆ ಹೆಂಗೆ?
ಅಲ್ಲಿ ಕಂದ ಇಲ್ಲೊಂದು ಬಿಟ್ಟಲ್ಲ ಗ್ಲೌ ಚಡ್ಡಿ
ಹಾಂ,
ಈ ಲೋಟ ಅಷ್ಟಿದೆ ಅಂದ್ರೆ ತಟ್ಟೆನೂ ಅಷ್ಟಿರುತ್ತೆ.
ಅಷ್ಟೇ ರೀ.
ಹದಿನೈದು.
ಅಲ್ಲಿ ಎಲ್ಬೋಲ್ಡ್ ಅವರು
ಆರು ಐದು ಆರು ಎಂಟು.
ಸರ್ ಫೇಲ್ ಮಾಡಿ ಸರ್ ಅವ್ರನ್ನ.
ಯಾಕೆ ಆಗ್ಲಿಲ್ವಾ?
ನೂರೈವತ್ತಾರು.
ಹಾಂ, ಜಾಸ್ತಿ ಇರ್ತಾರೆ ಬರ್ತಾರೆ.
ಜಾಸ್ತಿ ಇತ್ತು.
ಕರೆಕ್ಟ್.
ಇವು ನೀವು ಐದು ಕೊಟ್ರಲ್ಲ, ಅವು ಮತ್ತೆ ಎಂಟು ಸಾಕು.
ನೂರ ಐವತ್ತೈದು ಇರೋದು ಕಂದವು ತಟ್ಟೆ. ಒಂದ್ಸರಿಗೆ ಹೇಳ್ತೀರಾ ಇಲ್ವಾ? ಪರವಾಗಿಲ್ಲ.
ಊಟ.
ಎಲ್ಲೂ ಬೋರ್ಡ ಬಂದಿಲ್ಲ ಏನ್ರಿ?
ಬೋರ್ಡ್ ತೋರ್ಸಲ್ಲಮ್ಮ ನಾನು, ಬೋರ್ಡ್ ತೋರಿಸಿದ್ರೆ ಎಲ್ಲ ಇಲ್ಲೇ ಬರ್ತಾರೆ. ಆಯ್ ಮಕ್ಕಳ, ಹೇಗಿದ್ದೀರಾ? ಊಟ ಆಯ್ತಾ? ಮೇಡಮ್ ಅವ್ರು ಪಾಠ ಚೆನ್ನಾಗಿ ಮಾಡ್ತಾರ ಇಲ್ಲ ಹೇಳ್ಬಿಡಿ, ಕಂಪ್ಲೇಂಟ್ ಇಲ್ಲ ಚೆನ್ನಾಗಿ ಮಾಡ್ತಾರಾ? ಕಂಪ್ಲೇಂಟ್ ಮಾಡಿ ಅವಳ ತಂಗಿ ನಾನು ಕೊಡೋಲ್ಲ. ಆಯ್ ಅಲ್ಲಿ ಜನ ಅಲ್ಲಿ ಅಲ್ಲಿ ಆಯ್ ಅಲ್ಲಿ ಕರೆಕ್ಟ್ ಐತವಾ? ಅಲ್ಲೆಲ್ಲ ತೋಟ ಎಲ್ಲ ಬಂದಿದೆ.
ಚೋಟು ಇವನ್ ಇವನ್ ತಮ್ಮ ತಂಗಿ. ಅವರ.